ದ ಡಿಬೇಟ್ಗೆ ಸ್ವಾಗತ. ಇಂದು ನಾವು ಒಂದು ಆಳವಾದ ತಾತ್ವಿಕ ವಿಚಾರವನ್ನ ಚರ್ಚಿಸೋಣ ಅಂತ ಇದ್ದೇವೆ. ಇದು ನಾವು ನೋಡ್ತಾ ಇರೋ ಮೂಲ ಸಾಮಗ್ರಿಯಿಂದಾನೇ ಬಂದಿರೋದು. ಅಂದ್ರೆ ಮಹಾಕಾವ್ಯ ಮಹಾಭಾರತ ಮತ್ತು ಅತ್ಯಂತ ಪವಿತ್ರವಾದ ಗಾಯತ್ರಿ ಮಂತ್ರ, ಇವೆರಡರ ನಡುವೆ ಇರಬಹುದಾದ ಒಂದು ಆಂತರಿಕ ಸಂಬಂಧದ ಬಗ್ಗೆ.
ಹೌದು, ಇವತ್ತಿನ ನಮ್ಮ ಚರ್ಚೆಯ ಮುಖ್ಯ ಪ್ರಶ್ನೆ ಅಂದ್ರೆ, ಮಹಾಭಾರತವನ್ನ ಗಾಯತ್ರಿ ಮಂತ್ರದ ಅಕ್ಷರಶಃ ಪ್ರತಿಧ್ವನಿ ಅಂತಾನೆ, ಅಂದ್ರೆ ಅದರ ಪ್ರತಿ ಪದದ ಗಹನ ತತ್ವಗಳನ್ನ, ವಿಶೇಷವಾಗಿ ಕೃಷ್ಣರೂಪಿ ವಿಷ್ಣುವಿನ ಸರ್ವೋನ್ನತ ಸ್ವರೂಪವನ್ನ ನಿರೂಪಿಸೋದೇ ಮುಖ್ಯ ಉದ್ದೇಶವಾಗಿರೋ ಗ್ರಂಥ ಅಂತ ಪರಿಗಣಿಸ್ಬೋದಾ?
ಅಥವಾ ಆ ಥರದ ಒಂದು ನಿರ್ದಿಷ್ಟ ವ್ಯಾಖ್ಯಾನ ಇದೆಯಲ್ಲ, ಅದು ಮಹಾಭಾರತದ ಆ ವಿಶಾಲವಾದ ಬಹುಮುಖಿ ಸ್ವರೂಪವನ್ನ, ಅದರ ನೈತಿಕ ಸಂಕೀರ್ಣತೆಗಳನ್ನ ಎಲ್ಲೋ ಒಂದು ಕಡೆ ಸೀಮಿತಗೊಳಿಸ್ತಾ? ಇದೇ ನಮ್ಮ ಇವತ್ತಿನ ವಿಚಾರ ವಿನಿಮಯದ ಹೂರಣ. ನಾನು ಮಹಾಭಾರತ ಗಾಯತ್ರಿ ಮಂತ್ರದ ತಾತ್ವಿಕ ಸಾರವನ್ನ ಮತ್ತು ವಿಷ್ಣುವಿನ ಪರಮೋಚ್ಚತೆಯನ್ನ ಸ್ಪಷ್ಟವಾಗಿ ಪ್ರತಿಫಲಿಸುತ್ತೆ ಅನ್ನೋ ವಾದವನ್ನ ನಿಮ್ಮ ಮುಂದೆ ಇಡ್ತೇನೆ.
ನಾನು ಈ ಮಹಾಕಾವ್ಯದ ಅಪಾರವಾದ ಶ್ರೀಮಂತಿಕೆ ಮತ್ತು ಸಂಕೀರ್ಣತೆಯನ್ನ ಕೇವಲ ಈ ಒಂದು ವ್ಯಾಖ್ಯಾನದ ಚೌಕಟ್ಟಿಗೆ ಸೀಮಿತಗೊಳಿಸಿದರೆ ಅದರ ವಿಶಾಲ ಅರ್ಥ ಮತ್ತು ಬಹು ಆಯಾಮಗಳನ್ನ ನಾವು ಕಡೆಗಣಿಸಿದ ಹಾಗೆ ಆಗುತ್ತೆ ಅನ್ನೋ ಒಂದು ಭಿನ್ನ ದೃಷ್ಟಿಕೋನವನ್ನ ಪ್ರಸ್ತುತಪಡಿಸ್ತೇನೆ.
ಸರಿ, ನನ್ನ ನಿಲುವನ್ನ ಸ್ವಲ್ಪ ವಿವರಿಸ್ತೇನೆ. ನೋಡಿ, ಮೂಲ ಲೇಖನ ಅಂದ್ರೆ ಭಾರತಾನುಸಂಧಾನ ಹೇಗೆ ವಾದಿಸುತ್ತೆ ಅಂದ್ರೆ, ಮಹಾಭಾರತ ಕೇವಲ ಒಂದು ಐತಿಹಾಸಿಕ ಕಥಾನಕ ಅಲ್ಲ, ಅದು ವೇದಗಳ ಸಾರ ಅಂತಾರಲ್ಲ ಗಾಯತ್ರಿ ಮಂತ್ರ, ಅದರ ತತ್ವಗಳನ್ನ ದೃಢೀಕರಿಸುವ ಮತ್ತು ವಿವರಿಸುವ ಒಂದು ಉತ್ಕೃಷ್ಟ ನಿದರ್ಶನ. ಗಾಯತ್ರಿಯ ಪ್ರತಿ ಪದಾಂಶ, ಈಗ ತತ್ ಸವಿತುಹು ವರೇಣ್ಯಂ ಭರ್ಗಃ ದೇವಸ್ಯ ಧೀಮಲಿ ಧಿಯೋ ಯೋ ನಃ ಪ್ರಚೋದಯಾತ್, ಇವುಗಳ ಆಳವಾದ ಅರ್ಥಗಳು ಮಹಾಭಾರತದ ಪ್ರಮುಖ ಘಟನೆಗಳಲ್ಲಿ ಮತ್ತು ಮುಖ್ಯವಾಗಿ ಶ್ರೀಕೃಷ್ಣನ ಪಾತ್ರ ಹಾಗೂ ಅವನ ತಾತ್ವಿಕ ಸಂದೇಶಗಳಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತವೆ. ಒಂದು ಉದಾಹರಣೆ ನೋಡಿ. ತತ್ತಂದ್ರೆ ಅದು ಕಾಲದೇಶ ಮೀರಿದ ಪರಬ್ರಹ್ಮವಸ್ತು ಅಲ್ವಾ? ಇದನ್ನ ಶ್ರೀಕೃಷ್ಣನಿಂದಾಗಿ ದ್ವಾಪರಯುಗದ ಕೊನೆಯಲ್ಲಿ ಕೂಡ ಕೃತಯುಗದ ವಾತಾವರಣ ಸುಮಾರು 36 ವರ್ಷಗಳ ಕಾಲ ಮುಂದುವರೆದದ್ದು ಮತ್ತು ವಿಷ್ಣು ಸಹಸ್ರನಾಮದಲ್ಲಿ ಹೇಳುವ ಅವನ ಅನಂತ ಕಲ್ಯಾಣ ಗುಣಗಳು, ಅಂದ್ರೆ ಗುಣಪೂರ್ಣತ್ವ, ಇದನ್ನ ಸಮರ್ಥಿಸುತ್ತವೆ. ಹಾಗೇನೆ ವರೇಣ್ಯಮಂದ್ರೆ ಆರಿಸಿಕೊಳ್ಳಲು ಯೋಗ್ಯನಾದವನು, ಪೂಜ್ಯನಾದವನು. ಈ ಶ್ರೇಷ್ಠತೆಯನ್ನ ರಾಜಸೂಯ ಯಾಗದಲ್ಲಿ ಕೃಷ್ಣನಿಗೆ ಸಂದ ಆ ಅಗ್ರಪೂಜೆಯ ಘಟನೆ ನೇರವಾಗಿ ನಿರೂಪಿಸುತ್ತೆ. ಗಾಯತ್ರಿಯನ್ನ ವೇದಮಾತೆ ಅಂತ ಕರೆಯೋದ್ರಿಂದ ವೇದಗಳ ಹೃದಯವನ್ನ ಅರ್ಥ ಮಾಡಿಕೊಳ್ಳೋಕೆ ಮಹಾಭಾರತದ ಈ ರೀತಿಯ ಅಧ್ಯಯನ ತುಂಬಾ ಅಗತ್ಯ ಅಂತ ಲೇಖನ ಪ್ರತಿಪಾದಿಸುತ್ತೆ.
ಮಹಾಭಾರತದಲ್ಲಿ ಗಹನವಾದ ತಾತ್ವಿಕ ನೈತಿಕ ಬೋಧನೆಗಳು ಇವೆ ಅನ್ನೋದ್ರಲ್ಲಿ ಮತ್ತು ಅವು ಗಾಯತ್ರಿ ಮಂತ್ರದಂತಹ ವೈದಿಕ ಪರಿಕಲ್ಪನೆಗಳೊಂದಿಗೆ ತಾತ್ವಿಕವಾಗಿ ಒಂದು ಹಾರ್ಮನಿ ಅಂದ್ರೆ ಸಾಮರಸ್ಯವನ್ನ ಹೊಂದಿರಬಹುದು ಅನ್ನೋದನ್ನ ನಾನು ಖಂಡಿತ ಒಪ್ತೇನೆ. ಆದ್ರೆ ನಾನಿದನ್ನ ಸ್ವಲ್ಪ ಬೇರೆ ರೀತಿ ನೋಡ್ತೀನಿ. ಮಹಾಭಾರತವನ್ನ ಗಾಯತ್ರಿ ಮಂತ್ರದ ಪದಶಃ ವಿವರಣೆ ಅಂತಾನೆ ಮತ್ತು ಮುಖ್ಯವಾಗಿ ವಿಷ್ಣುವಿನ ಸರ್ವೋತ್ತಮತ್ವವನ್ನ ಸ್ಥಾಪಿಸೋದೇ ಅದರ ಏಕೈಕ ಅಥವಾ ಪ್ರಧಾನ ಉದ್ದೇಶದ ಗ್ರಂಥ ಅಂತ ಪರಿಗಣಿಸಿದ್ರೆ, ಆ ಮಹಾಕಾವ್ಯದಲ್ಲಿ ಹಾಸು ಹೋಗಾಗಿರುವ ಆ ಅಗಾಧವಾದ ನೈತಿಕ ದ್ವಂದ್ವಗಳು, ಸಾಮಾಜಿಕ ವಾಸ್ತವಗಳು, ಪಾತ್ರಗಳ ಮಾನವ ಸಹಜ ದೌರ್ಬಲ್ಯಗಳು ಮತ್ತೆ ಧರ್ಮದ ಅತ್ಯಂತ ಸೂಕ್ಷ್ಮ ಬಹುಮುಖಿ ಆಯಾಮಗಳನ್ನ ನಾವು ಕಡೆಗಣಿಸೋ ಒಂದು ಅಪಾಯ ಇದೆ ಅಂತ ನಂಗನ್ಸುತ್ತೆ. ನೋಡಿ, ಮಹಾಭಾರತ ಧರ್ಮದ ಸೂಕ್ಷ್ಮತೆಗಳು, ಕರ್ಮ ಸಿದ್ಧಾಂತ, ಮಾನವ ಸಂಬಂಧಗಳ ಜಟಿಲತೆ, ರಾಜಧರ್ಮ, ಆಮೇಲೆ ವೈಯಕ್ತಿಕ ಸಂಘರ್ಷಗಳು, ಹೀಗೆ ಅನೇಕ ಆಳವಾದ ವಿಷಯಗಳನ್ನ ಅತ್ಯಂತ ಸಮಗ್ರವಾಗಿ ಚರ್ಚಿಸುತ್ತೆ. ಇದನ್ನ ಕೇವಲ ಗಾಯತ್ರಿ ಮಂತ್ರದ ವ್ಯಾಖ್ಯಾನದ ಚೌಕಟ್ಟಿಗೆ ಇಳಿಸೋದ್ರಿಂದ ಅದರ ಆ ವಿಶಾಲತೆಗೆ, ಅದರ ಶ್ರೀಮಂತಿಕೆಗೆ ಪೂರ್ಣ ನ್ಯಾಯ ಸಿಗದೇ ಇರಬಹುದು. ಉದಾಹರಣೆಗೆ, ನೀವು ಗಾಯತ್ರಿಯ ಭರ್ಗಃ ಪದವನ್ನ ತಗೊಂಡ್ರೆ, ಅಂದ್ರೆ ತೇಜಸ್ಸು ಅಥವಾ ಪಾಪನಾಶಕ ಶಕ್ತಿ, ಇದನ್ನ ಕೇವಲ ಕೃಷ್ಣನ ಸಂಹಾರಕ ಶಕ್ತಿಗೆ ಸೀಮಿತಗೊಳಿಸಿದ್ರೆ, ಆ ಕುರುಕ್ಷೇತ್ರ ಯುದ್ಧದ ಹಿಂದಿನ ಅಗಾಧ ನೈತಿಕ ಸಂಕೀರ್ಣತೆಗಳು, ಆ ಭೀಷ್ಮ, ದ್ರೋಣ, ಕರ್ಣರಂತಹ ಮಹಾನ್ ವ್ಯಕ್ತಿಗಳ ಕರ್ಮಫಲಗಳು, ಅವರ ಧರ್ಮ ಸಂಕಟಗಳು, ಇವುಗಳ ಆಳವಾದ ವಿಶ್ಲೇಷಣೆಗೆ ಜಾಗ ಎಲ್ಸಿಗುತ್ತೆ? ಮಹಾಭಾರತದ ಸಂದೇಶ ಕೇವಲ ಒಬ್ಬ ದೇವತೆಯ ಶ್ರೇಷ್ಠತೆಯನ್ನ ಹೇಳೋದಕ್ಕಿಂತ ತುಂಬಾ ವಿಸ್ತಾರವಾದದ್ದು ಅಂತ ನನ್ಗೆ ಗಟ್ಟಿಯಾಗನ್ಸುತ್ತೆ.
ನೀವು ಹೇಳಿದ ಅಂಶವನ್ನ ನಾನು ಗಮನಿಸಿದ್ದೇನೆ. ಆದರೆ ವ್ಯಾಖ್ಯಾನದ ಉದ್ದೇಶ ಮತ್ತು ವ್ಯಾಪ್ತಿಯನ್ನ ನಾವು ಇನ್ನೊಂದು ಕೋನದಿಂದ ನೋಡಬಹುದಾ? ಮೂಲ ಲೇಖನ ಸ್ಪಷ್ಟವಾಗಿ ಹೇಳುತ್ತಲ್ಲ, ಇತಿಹಾಸ ಪುರಾಣಾಭ್ಯಾಂ ವೇದಂ ಸಮುಪಬೃಂಹೇಯೇತ್ ಅಂತ. ಅಂದ್ರೆ ವೇದಗಳ ಆ ಗಹನವಾದ ಅರ್ಥವನ್ನ ಇತಿಹಾಸ ಪುರಾಣಗಳ ಮೂಲಕ ವಿಸ್ತರಿಸ್ಬೇಕು, ಸ್ಪಷ್ಟಪಡಿಸ್ಬೇಕು ಅಂತ. ಗಾಯತ್ರಿಯು ವೇದಗಳ ಸಾರವಾಗಿರೋದ್ರಿಂದ ಸಾಮಾನ್ಯ ಜನರಿಗೆ ನೇರವಾಗಿ ಅರ್ಥ ಮಾಡಿಕೊಳ್ಳಕ್ ಕಷ್ಟವಾದ ಅದರ ತತ್ವಗಳನ್ನ ಮಹಾಭಾರತದಂತಹ ಇತಿಹಾಸ ಗ್ರಂಥಗಳ ಉದಾಹರಣೆಗಳ ಮೂಲಕ ವಿವರಿಸ್ತವೆ. ಇದು ಸಹಜ ಅಲ್ವಾ? ಗಾಯತ್ರಿಯ ಪ್ರತಿ ಪದಕ್ಕೂ ಮಹಾಭಾರತದಲ್ಲಿ ದೃಷ್ಟಾಂತಗಳನ್ನು ಗುರುತಿಸೋದು ಆ ಮಂತ್ರದ ಆಳವಾದ ಅರ್ಥವನ್ನ ಮತ್ತು ಅದರ ಪ್ರಾಕ್ಟಿಕಲ್ ಅಪ್ಲಿಕೇಶನ್ ಅಂದ್ರೆ ಪ್ರಾಯೋಗಿಕ ಅನ್ವಯವನ್ನ ಗ್ರಹಿಸೋಕೆ ಸಹಾಯ ಮಾಡುತ್ತೆ. ಇದೊಂದು ಒಂಥರ ಶಾಸ್ತ್ರೀಯವಾದ ಅರ್ಥೈಸುವ ವಿಧಾನ.
ಈಗ ನೋಡಿ, ಲೇಖನದಲ್ಲಿ ಸವಿತುಹು ಅಂದ್ರೆ ಸೃಷ್ಟಿಕರ್ತ ಅಥವಾ ಪ್ರೇರಕ ಶಕ್ತಿ. ಈ ಪದದ ಅರ್ಥವನ್ನ ಸಭಾಪರ್ವದಲ್ಲಿ ಶಕುನಿಯ ಆ ದಾಳಗಳ ಮೂಲಕ ಕೃಷ್ಣ ಮಾಯೆಯನ್ನ ಪ್ರಕಟಿಸಿದ ಘಟನೆಗೆ ಹೇಗೆ ಸಂಬಂಧ ಕಲ್ಪಿಸಿ ವಿವರಿಸಿದ್ದಾರೆ. ಇದು ಪೂರ್ವನಿರ್ಧಾರಿತ ಚೌಕಟ್ಟಿಗೆ ಹೊಂದಿಸೋ ಬಲವಂತದ ಪ್ರಯತ್ನ ಅಂತ ನನಗನ್ಸಲ್ಲ. ಬದಲಿಗೆ ಗಾಯತ್ರಿಯ ತತ್ವ ಕಥಾರೂಪದಲ್ಲಿ ಹೇಗೆ ವ್ಯಕ್ತವಾಗಿದೆ ಅಂತ ತೋರಿಸೋ ಪ್ರಯತ್ನ.
ಹೌದು ಹೌದು, ಆಸಕ್ತಿದಾಯಕ ವಿಚಾರ. ಆದರೆ ಈ ವಿಧಾನದ ಬಗ್ಗೆ ನನಗೆ ಕೆಲವು ಪ್ರಶ್ನೆಗಳು ಮೂಡುತ್ತೆ. ಕೆಲವೊಮ್ಮೆ ಈ ಥರದ ಪ್ರಯತ್ನ ಇದೆಯಲ್ಲ, ಅದು ಮಹಾಭಾರತದ ಘಟನೆಗಳನ್ನ ಮತ್ತು ಪಾತ್ರಗಳನ್ನ ಒಂದು ನಿರ್ದಿಷ್ಟ ತಾತ್ವಿಕ ಚೌಕಟ್ಟಿಗೆ, ಅಂದ್ರೆ ಈ ಗಾಯತ್ರಿ ಮಂತ್ರದ ಪದಗಳಿಗೆ ಹೊಂದಿಸೋಕೆ ಸ್ವಲ್ಪ, ಹೇಗೆ ಹೇಳೋದು, ಒತ್ತಡ ಹಾಕಿದ ಹಾಗೆ ಅನ್ಸ್ಬೋದಲ್ವಾ? ಇದರಿಂದ ಮಹಾಕಾವ್ಯ ತಾನಾಗೇ ಕೊಡುವ ಪಾಠಗಳು ಮತ್ತು ಪಾತ್ರಗಳ ನೈಜ ಸಂಕೀರ್ಣ ಚಿತ್ರಣಕ್ಕೆ ಧಕ್ಕೆ ಆಗೋ ಸಾಧ್ಯತೆ ಇದೆ. ನೀವು ಹೇಳಿದ ಆ ಶಕುನಿಯ ಉದಾಹರಣೆಯನ್ನೇ ತಗೊಳ್ಳೋಣ. ಅವನನ್ನ ಕೇವಲ ಕೃಷ್ಣನ ಮಾಯಾ ಪ್ರಕಟಣೆಯ ಒಂದು ಸಾಧನವಾಗಿ ನೋಡಿದ್ರೆ ಅವನ ಸ್ವಂತ ದ್ವೇಷ, ಅವನ ಕುತಂತ್ರ, ಅವನ ಆ ಕ್ರಿಯೆಗಳ ಹಿಂದಿನ ವೈಯಕ್ತಿಕ ಕಾರಣಗಳು ಮತ್ತು ಅವುಗಳ ವಿಶಾಲವಾದ ಪರಿಣಾಮಗಳ ಆಳದ ವಿಶ್ಲೇಷಣೆ ಎಲ್ಲೋ ಸ್ವಲ್ಪ ಮಿತಿಯಾಗ್ಬೋದೇನೋ. ಮಹಾಭಾರತದ ಬೋಧನೆಗಳು ಗಾಯತ್ರಿ ಮಂತ್ರದ ಪರಿಕಲ್ಪನೆಗಳ ಚೌಕಟ್ಟನ್ನು ಮೀರಿದ ಅನೇಕ ಆಯಾಮಗಳನ್ನು ಹೊಂದಿವೆ. ಆ ಸ್ವತಂತ್ರ ಆಯಾಮಗಳನ್ನು ಗುರುತಿಸೋದು ಮತ್ತು ಅವುಗಳ ಮಹತ್ವವನ್ನು ಒಪ್ಪಿಕೊಳ್ಳೋದು ಕೂಡ ಅಷ್ಟೇ ಮುಖ್ಯ ಅಲ್ವಾ? ಮಹಾಕಾವ್ಯ ಅದರ ಪಾತ್ರಗಳ ಮಾನಸಿಕ ಸ್ಥಿತಿಗಳು, ನೈತಿಕ ತೊಳಲಾಟಗಳು ಮತ್ತು ಸಾಮಾಜಿಕ ಒತ್ತಡಗಳನ್ನ ಅತ್ಯಂತ ಸೂಕ್ಷ್ಮವಾಗಿ ಚಿತ್ರಿಸುತ್ತೆ. ಈ ಎಲ್ಲಾ ಸೂಕ್ಷ್ಮತೆಗಳನ್ನ ಕೇವಲ ಒಂದೇ ತಾತ್ವಿಕ ಸೂತ್ರಕ್ಕೆ ಪೂರ್ತಿಯಾಗಿ ಅಳವಡಿಸೋದು ನಿಜಕ್ಕೂ ಒಂಥರ ಸವಾಲಿನ ಕೆಲಸ.
ನಿಮ್ಮ ಕಳಕಳಿಯನ್ನ ನಾನು ಅರ್ಥ ಮಾಡ್ಕೋಬಲ್ಲೆ, ಆದ್ರೆ ವಿಷ್ಣು ಸರ್ವೋತ್ತಮತ್ವದ ಪಾತ್ರವನ್ನ ನಾವು ಕಡೆಗಣಿಸೋಕಾಗಲ್ಲ ನೋಡಿ. ಮಹಾಭಾರತದ ಅವಿಭಾಜ್ಯ ಅಂಗಗಳಾದ ವಿಷ್ಣು ಸಹಸ್ರನಾಮ, ಇದು ಅನುಶಾಸನ ಪರ್ವದಲ್ಲಿ ಬರುತ್ತೆ, ಮತ್ತು ಭಗವದ್ಗೀತೆಯನ್ನ ಗಮನಿಸಿದ್ರೆ ಮೂಲ ಲೇಖನ ವಾದಿಸುವ ಹಾಗೆ ಮಹಾಭಾರತದ ಒಂದು ಪ್ರಮುಖ ಉದ್ದೇಶ ಕೃಷ್ಣನ ರೂಪದಲ್ಲಿ ವಿಷ್ಣುವಿನ ಪರಮಶ್ರೇಷ್ಠತೆ, ಉಪಚರತ್ವ ಅಂದ್ರೆ ಎಲ್ಲರಿಗಿಂತ ಎತ್ತರದಲ್ಲಿ ಇರುವನು ಅಂತ, ಮತ್ತು ಅವನ ಅನಂತ ಕಲ್ಯಾಣ ಗುಣಪೂರ್ಣತೆ, ಗುಣಪೂರ್ಣತ್ವ ಅಂದ್ರೆ ಗುಣಪೂರ್ಣತ್ವ, ಹಾಗೂ ಅವನ ಅನನ್ಯತೆಯನ್ನ ಸ್ಥಾಪಿಸೋದು ಅನ್ನೋದು ಸ್ಪಷ್ಟವಾಗುತ್ತೆ. ಗಾಯತ್ರಿ ಮಂತ್ರದ ವರೇಣ್ಯಂ ಅಂದ್ರೆ ಶ್ರೇಷ್ಠ, ಪೂಜ್ಯ, ದೇವಸ್ಯ ದಿವ್ಯವಾದ, ಪ್ರಕಾಶಮಾನವಾದ ಮತ್ತು ಧೀಮಹಿ ಧ್ಯಾನಿಸುತ್ತೇವೆ ಅನ್ನೋ ಪದಗಳನ್ನ ಮಹಾಭಾರತದ ಪ್ರಮುಖ ಘಟನೆಗಳಿಗೆ ಹೇಗೆ ಜೋಡಿಸಿದ್ದಾರೆ ನೋಡಿ. ಉದಾಹರಣೆಗೆ ರಾಜಸೂಯ ಯಾಗದಲ್ಲಿ ಕೃಷ್ಣನಿಗೆ ಅಗ್ರಪೂಜೆ ಸಲ್ಲಿಸಿದ್ದು ಇದು ವರೇಣ್ಯಂನ ದ್ಯೋತಕ. ಅವನು ಪಾಂಡವರ ರಕ್ಷಕನಾಗಿ ನಿಂತು ಯುದ್ಧದಲ್ಲಿ ಅವರನ್ನ ಗೆಲ್ಲಿಸಿದ್ದು ಇದು ದೇವಸ್ಯದ ಪ್ರಕಾಶ. ಮತ್ತೆ ಭೀಷ್ಮರಂತಹ ಜ್ಞಾನಿಗಳು ಅವನನ್ನ ಧ್ಯಾನಿಸಿದ್ದು ಇದು ಧೀಮಹಿಗೆ ನಿದರ್ಶನ. ಇವೆಲ್ಲವೂ ಕೃಷ್ಣನ ಆ ಪರಮ ಸ್ವರೂಪವನ್ನ ಎತ್ತಿ ತೋರಿಸ್ತವೆ. ಈ ದೃಷ್ಟಿಕೋನದಲ್ಲಿ ನೋಡಿದಾಗ ಮಹಾಭಾರತ ಈ ಪರಮಸತ್ಯವನ್ನ ನಿರೂಪಿಸೋ ಒಂದು ವೇದಿಕೆಯಾಗಿ ಕೆಲಸ ಮಾಡುತ್ತೆ ಅನ್ನೋದು ನನ್ನ ಭಾವನೆ.
ಈ ವಾದವನ್ನ ನಾನು ಪೂರ್ತಿಯಾಗಿ ಒಪ್ಪೋಕೆ ಆಗಲ್ಲ. ಕೃಷ್ಣ ಮಹಾಭಾರತದ ಕೇಂದ್ರಬಿಂದು ಮತ್ತು ಅತ್ಯಂತ ಪ್ರಮುಖ ಪಾತ್ರ ಅನ್ನೋದ್ರಲ್ಲಿ ಸಂಶಯ ಇಲ್ಲ. ಆದರೆ ಇಡೀ ಮಹಾಕಾವ್ಯವನ್ನ ಕೇವಲ ಅವನ ಸರ್ವೋತ್ತಮತ್ವವನ್ನ ಸಾಬೀತುಪಡಿಸೋ ಏಕೈಕ ಉದ್ದೇಶದ ಗ್ರಂಥ ಅಂತ ಸಂಕುಚಿತಗೊಳಿಸೋದಿದೆಯಲ್ಲ, ಅದು ಅದರ ಆ ಬಹು ಆಯಾಮದ ಸ್ವರೂಪಕ್ಕೆ ಮತ್ತು ಅದು ಕೊಡುವ ವಿಶಾಲವಾದ ಸಂದೇಶಕ್ಕೆ ನ್ಯಾಯ ಸಲ್ಲಿಸಲ್ಲ. ಈ ತರಹದ ವ್ಯಾಖ್ಯಾನ ಮಹಾಕಾವ್ಯದಲ್ಲಿ ಬರುವ ಬೇರೆ ದೇವತೆಗಳ ಪಾತ್ರ ಮತ್ತು ಪ್ರಾಮುಖ್ಯತೆಯನ್ನ, ಉದಾಹರಣೆಗೆ ಶಿವ, ಇಂದ್ರ, ಅಗ್ನಿ ಇತ್ಯಾದಿ ದೇವತೆಗಳು ಕೊಡುವ ವರಗಳು, ಅವರ ಪಾತ್ರಗಳು ಮತ್ತು ಮುಖ್ಯವಾಗಿ ಧರ್ಮದ ಅತ್ಯಂತ ಸಂಕೀರ್ಣ ಮತ್ತು ಸಂದರ್ಭಕ್ಕೆ ತಕ್ಕ ಹಾಗೆ ಬದಲಾಗುವ ಸ್ವರೂಪವನ್ನ ಕಡಿಮೆ ಅಂದಾಜು ಮಾಡುವ ಅಪಾಯ ಇದೆ. ಈಗ ನೋಡಿ, ಯುಧಿಷ್ಠಿರನ ಸತ್ಯಸಂಧತೆ ಮತ್ತು ಅವನು ಎದುರಿಸಿದ ಧರ್ಮ ಸಂಕಟಗಳು, ಕರ್ಣನ ದಾನಶೀಲತೆ ಮತ್ತು ಅವನ ನಿಷ್ಠೆಯ ಸಂಘರ್ಷ, ಇವೆಲ್ಲ ಕೇವಲ ಕೃಷ್ಣನ ಹಿರಿಮೆಯನ್ನ ತೋರಿಸ್ಲಿಕ್ಕೆ ಇರೋ ಸಾಧನಗಳಲ್ಲ. ಅವುಗಳಿಗೆ ಸ್ವತಂತ್ರವಾದ ಆಳವಾದ ನೈತಿಕ ಪಾಠಗಳಿವೆ. ಪಾಂಡವರು ಮತ್ತು ಕೌರವರ ಮಾನವೀಯ ಹೋರಾಟಗಳು, ಅವರ ನೈತಿಕ ಆಯ್ಕೆಗಳು, ಇವುಗಳ ಮಹತ್ವವನ್ನ ಕೇವಲ ಕೃಷ್ಣನ ವೈಭವೀಕರಣಕ್ಕೆ ಅಧೀನಗೊಳಿಸೋದು ಸರಿಯಲ್ಲ. ಮಹಾಭಾರತ ಧರ್ಮದ ಬಗ್ಗೆ ಬೇರೆ ಬೇರೆ ದೃಷ್ಟಿಕೋನಗಳಿಗೆ ಮತ್ತು ಅಂದಿನ ಸಮಾಜದಲ್ಲಿ ವಾಸ್ತವವಾಗಿದ್ದ ಬಹುದೇವತಾ ಆರಾಧನೆಗೆ ಪದ್ಧತಿಗೂ ಜಾಗ ಕೊಡತ್ತೆ. ಕೃಷ್ಣನ ಪಾತ್ರ ಅತ್ಯಂತ ಮಹತ್ವದ್ದಾಗಿದ್ರೂ ಇಡೀ ಕಥೆಯನ್ನ ಕೇವಲ ಅವನ ಪರಮೋಚ್ಚತೆಯನ್ನ ಸ್ಥಾಪಿಸೋ ಚೌಕಟ್ಟಿನಲ್ಲಿ ನೋಡೋದು ಮಹಾಭಾರತದ ಸಮಗ್ರ ಸಂದೇಶವನ್ನ ಗ್ರಹಿಸೋಕೆ ಅಡ್ಡಿಯಾಗ್ಬೋದು ಅಂತ ನನಗನ್ಸಿಕೆ.
ಹಾಗಾದ್ರೆ ಗಾಯತ್ರಿ ಮತ್ತು ಮಹಾಭಾರತದ ಪರಸ್ಪರ ಸಂಬಂಧದ ಬಗ್ಗೆ ಏನ್ ಹೇಳ್ತೀರಿ? ಒಂದು ಕಡೆ ಗಾಯತ್ರಿಯನ್ನ ವೇದಮಾತೆ ಅಂತ ಕರೀತಾರ, ಇನ್ನೊಂದು ಕಡೆ ಮಹಾಭಾರತವನ್ನ ಪಂಚಮ ವೇದ ಅಂತ ಪರಿಗಣಿಸಲಾಗಿದೆ. ಇತಿಹಾಸ ಪುರಾಣಾಭ್ಯಾಂ ವೇದಂ ಸಮುಪಬೃಂಹೇಯತ್ ಅನ್ನೋ ಶಾಸ್ತ್ರೀಯ ನಿಯಮವೇ ಇದೆಯಲ್ಲ, ವೇದಗಳ ಅರ್ಥವನ್ನ ಸ್ಪಷ್ಟಪಡಿಸೋದೇ ಇತಿಹಾಸ ಪುರಾಣಗಳ ಒಂದು ಮುಖ್ಯ ಉದ್ದೇಶ. ಹಾಗಾಗಿ ವೇದಗಳ ಸಾರವಾದ ಗಾಯತ್ರಿಯ ಅರ್ಥವನ್ನ ಪಂಚಮ ವೇದವಾದ ಮಹಾಭಾರತದ ಘಟನೆಗಳ ಮೂಲಕ, ಅದರ ಪಾತ್ರಗಳ ಮೂಲಕ ಅರ್ಥ ಮಾಡಿಕೊಳ್ಳೋದು ಅತ್ಯಂತ ತಾರ್ಕಿಕ ಮತ್ತು ಶಾಸ್ತ್ರಸಮ್ಮತವಾದ ವಿಧಾನ ಅಲ್ವಾ? ಮೂಲಲೇಖನ ಗಾಯತ್ರಿಯ ಪ್ರತಿ ಪದಕ್ಕೂ ಮಹಾಭಾರತದಲ್ಲಿ ಹೇಗೆ ಉದಾಹರಣೆಗಳಿವೆ ಅನ್ನೋದನ್ನ ಆಧಾರ ಸಹಿತ ತೋರಿಸಿ ಈ ಅಂತರ್ಸಂಬಂಧವನ್ನ ದೃಢವಾಗಿ ಸ್ಥಾಪಿಸುತ್ತೆ. ಇದು ಒಂದಕ್ಕೊಂದು ಪೂರಕವಾದ ಆಳವಾದ ಸಂಬಂಧವನ್ನ ಸೂಚಿಸುತ್ತೆ ಅಂತ ನನಗನ್ಸುತ್ತೆ.
ವರ್ಣನ ಅಂದ್ರೆ ಒಂದೇ ರೀತಿಯ ಚಿಂತನೆಗಳಿರೋದನ್ನ ಗುರುತಿಸೋದು ಉಪಯುಕ್ತ ಕೂಡ ಹೌದು. ಆದ್ರೆ ಒಂದನ್ನ ಇನ್ನೊಂದರ ನೇರ ವಿವರಣೆ ಅಥವಾ ಪದಶಃ ವ್ಯಾಖ್ಯಾನ ಅಂತಲೇ ನೋಡೋದು ಅನಿವಾರ್ಯವೇ? ಅವು ಬೇರೆ ಬೇರೆ ಐತಿಹಾಸಿಕ ಸಂದರ್ಭಗಳಲ್ಲಿ, ಬೇರೆ ಬೇರೆ ನಿರೂಪಣಾ ಶೈಲಿಗಳಲ್ಲಿ, ಒಂದು ಅತ್ಯಂತ ಸಂಕ್ಷಿಪ್ತ ಗೂಢಾರ್ಥದ ಮಂತ್ರ, ಇನ್ನೊಂದು ಬೃಹತ್ ವಿಸ್ತಾರವಾದ ಮಹಾಕಾವ್ಯ ಮತ್ತು ಬಹುಶಃ ಬೇರೆ ಬೇರೆ ಪ್ರಾಥಮಿಕ ಉದ್ದೇಶಗಳೊಂದಿಗೆ ರಚನೆಯಾಗಿವೆ.
ಒಂದನ್ನ ಪೂರ್ತಿಯಾಗಿ ಇನ್ನೊಂದಕ್ಕೆ ಅಧೀನಗೊಳಿಸೋದು ಅಥವಾ ಒಂದರ ಮೂಲಕವೇ ಇನ್ನೊಂದನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋದು ಅವುಗಳ ವೈಯಕ್ತಿಕ ಮಹತ್ವವನ್ನ ಮತ್ತು ಸ್ವಾಯತ್ತತೆಯನ್ನ ಕುಗ್ಗಿಸಬಹುದು. ಮೂಲ ಲೇಖನದಲ್ಲಿ ಕೊಟ್ಟಿರೋ ವ್ಯಾಖ್ಯಾನ ಇದೆಯಲ್ಲ, ಅದು ಒಂದು ನಿರ್ದಿಷ್ಟ ತಾತ್ವಿಕ ಪರಂಪರೆ, ಉದಾಹರಣೆಗೆ ವಿಷ್ಣು ಸರ್ವೋತ್ತಮತ್ವವನ್ನ ಪ್ರಮುಖವಾಗಿ ಹೇಳುವ ಮಾಧ್ವ ಸಿದ್ಧಾಂತದಂಥ ದೃಷ್ಟಿಕೋನವನ್ನ ಬಹಳ ಗಟ್ಟಿಯಾಗಿ ಪ್ರತಿಬಿಂಬಿಸ್ತಿರ್ಬೋದು. ಅದು ಆ ಪರಂಪರೆಯೊಳಗೆ ಅತ್ಯಂತ ಮೌಲ್ಯಯುತವಾದ ವ್ಯಾಖ್ಯಾನವೂ ಆಗಿರ್ಬೋದು ನಿಜ. ಆದರೆ ಅದು ಏಕೈಕ ಅಥವಾ ಸಾರ್ವತ್ರಿಕವಾಗಿ ಎಲ್ಲರೂ ಒಪ್ಪಲೇಬೇಕಾದ ವ್ಯಾಖ್ಯಾನ ಅಂತ ಹೇಳೋಕಾಗಲ್ಲ. ಮಹಾಭಾರತ ಬೇರೆ ಬೇರೆ ದಾರ್ಶನಿಕ ಚಿಂತನೆಗಳಿಗೆ, ವಿಭಿನ್ನ ವ್ಯಾಖ್ಯಾನಗಳಿಗೆ ಅವಕಾಶ ಕೊಡುವ ಒಂದು ವಿಶಾಲವಾದ ಕೃತಿ.
ಸರಿ, ಅಂತಿಮವಾಗಿ ಗಾಯತ್ರಿಯ ಪ್ರಾರ್ಥನೆಯ ಸಾರ ಅಂತಾರಲ್ಲ, ಧಿಯೋ ಯೋನ ಪ್ರಚೋದಯಾತ್, ಅಂದ್ರೆ ಯಾರು ನಮ್ಮ ಬುದ್ಧಿಗಳನ್ನ ಪ್ರೇರೇಪಿಸುವನೋ, ಈ ಅಂಶವನ್ನ ನೋಡೋಣ. ಮೂಲ ಲೇಖನ ಇದಕ್ಕೆ ಮಹಾಭಾರತದಲ್ಲಿ ಅತ್ಯಂತ ಸ್ಪಷ್ಟವಾದ ಉದಾಹರಣೆಗಳನ್ನ ಕೊಡುತ್ತೆ. ಈಗ ನೋಡಿ, ಶರಶಯ್ಯೆಯ ಮೇಲೆ ಮಲಗಿದ್ದ ಜ್ಞಾನಿ ಭೀಷ್ಮರಿಗೆ ಧರ್ಮದ ಸೂಕ್ಷ್ಮಗಳನ್ನು ಉಪದೇಶ ಮಾಡಕ್ಕೆ ಸ್ವತಃ ಕೃಷ್ಣನೇ ಅವರ ಬುದ್ಧಿಯೊಳಗೆ ಪ್ರವೇಶಿಸಿದ್ದು. ಯುದ್ಧಭೂಮಿಯಲ್ಲಿ ಗೊಂದಲಕ್ಕೆ ಒಳಗಾಗಿ ಕರ್ತವ್ಯದಿಂದ ವಿಮುಖನಾಗ್ತಿದ್ದ ಅರ್ಜುನನಿಗೆ ಗೀತೋಪದೇಶ ಮಾಡಿ ಅವನ ಬುದ್ಧಿಯನ್ನ ಧರ್ಮದ ಕಡೆಗೆ ಪ್ರೇರೇಪಿಸಿದ್ದು. ಮತ್ತು ಸಂಧಾನಕ್ಕೆ ಅಂತ ಹಸ್ತಿನಾಪುರಕ್ಕೆ ಹೋದಾಗ ಸಭೆಯಲ್ಲಿದ್ದವರ ಕೆಲವು ದುಷ್ಟರನ್ನ ಬಿಟ್ಟು ಬುದ್ಧಿಯನ್ನ ಸತ್ಯ ಮತ್ತು ಧರ್ಮದ ಕಡೆಗೆ ಪ್ರಚೋದಿಸಿದ್ದು. ಇವೆಲ್ಲವೂ ಗಾಯತ್ರಿಯ ಆ ಬುದ್ಧಿ ಪ್ರಚೋದನೆಯ ಪ್ರಾರ್ಥನೆ ಶ್ರೀಕೃಷ್ಣನ ಮೂಲಕ ಹೇಗೆ ವಾಸ್ತವದಲ್ಲಿ ಕಾರ್ಯರೂಪಕ್ಕೆ ಬಂದಿದೆ ಎನ್ನುವುದಕ್ಕೆ ಬಲವಾದ ನಿದರ್ಶನಗಳು ಅಂತ ಲೇಖನ ಪ್ರತಿಪಾದಿಸುತ್ತೆ. ಇದು ಕೇವಲ ಕಾಕತಾಳೀಯ ಅಲ್ಲ, ಬದಲಿಗೆ ಮಹಾಭಾರತದ ನಿರೂಪಣೆಯ ಒಂದು ಉದ್ದೇಶಪೂರ್ವಕವಾದ ಅಂಶ ಅಂತ ವಾದಿಸಬಹುದು.
ಅದು ಖಂಡಿತವಾಗಿಯೂ ಒಂದು ಗಟ್ಟಿಯಾದ ವಾದವೇ. ಆದರೆ ನೀವಿದನ್ನು ಗಮನಿಸಿದ್ದೀರಾ? ಮಹಾಭಾರತದಲ್ಲಿ ಬೌದ್ಧಿಕ ಪ್ರೇರಣೆ ಮತ್ತು ನೈತಿಕ ಮಾರ್ಗದರ್ಶನ ಕೇವಲ ಕೃಷ್ಣನಿಂದ ಮಾತ್ರನಾ ಬಂದಿರೋದು? ಯುಧಿಷ್ಠಿರನ ಆ ಅಚಲವಾದ ಧರ್ಮನಿಷ್ಠೆಯನ್ನ ನೋಡಿ. ಅತ್ಯಂತ ಕಠಿಣ, ಸಂದಿಗ್ಧ ಪರಿಸ್ಥಿತಿಗಳಲ್ಲೂ ಅವನು ಸತ್ಯ ಮತ್ತು ಧರ್ಮವನ್ನ ಪಾಲಿಸೋಕೆ ಪಟ್ಟ ಶ್ರಮ, ಇದು ತಾನೇ ಒಂದು ದೊಡ್ಡ ಪ್ರೇರಣೆಯಲ್ವಾ? ಇನ್ನು ಭೀಷ್ಮ ಮತ್ತು ದ್ರೋಣರ ಉಪದೇಶಗಳು, ಅವರು ಧರ್ಮದ ಸೂಕ್ಷ್ಮತೆಗಳ ಬಗ್ಗೆ ಕೊಟ್ಟ ಪಾಠಗಳು, ಅವರ ಸ್ವಂತ ದೌರ್ಬಲ್ಯಗಳು ಮತ್ತು ವೈಫಲ್ಯಗಳ ಹೊರತಾಗಿಯೂ ಅವುಗಳ ಮೌಲ್ಯ ಏನು? ವಿದುರನ ಸಮಯೋಚಿತ ತೀಕ್ಷ್ಣವಾದ ನೀತಿವಾಕ್ಯಗಳು ಹೇಗೆ ಮಾರ್ಗದರ್ಶನ ನೀಡಿದ್ವು? ಅಷ್ಟೇ ಏಕೆ, ಕುಂತಿ, ದ್ರೌಪದಿ, ಗಾಂಧಾರಿಯಂತಹ ಪ್ರಮುಖ ಸ್ತ್ರೀ ಪಾತ್ರಗಳು ಸೇರಿದಂತೆ ಬೇರೆ ಅನೇಕ ಪಾತ್ರಗಳ ಅನುಭವಗಳು, ಅವರು ಮಾಡಿದ ತಪ್ಪುಗಳು, ಅವರು ಸಾಧಿಸಿದ ಯಶಸ್ಸುಗಳು, ಇವೆಲ್ಲವೂ ಕಥೆಯೊಳಗಿನ ಬೇರೆ ಪಾತ್ರಗಳಿಗೆ ಮಾತ್ರ ಅಲ್ಲ, ನಮಗೂ, ಅಂದ್ರೆ ಓದುಗರಿಗೂ ಸಹ ಪಾಠ ಮತ್ತು ಪ್ರೇರಣೆಯನ್ನ ಕೊಡ್ತವೆ. ಹಾಗಾಗಿ ಪ್ರೇರಣೆಯ ಮೂಲವನ್ನ ಕೇವಲ ಕೃಷ್ಣನ ಪಾತ್ರಕ್ಕೆ ಅಥವಾ ಗಾಯತ್ರಿಯ ಒಂದು ನಿರ್ದಿಷ್ಟ ಪದಕ್ಕೆ ಸೀಮಿತಗೊಳಿಸೋದು ಮಹಾಕಾವ್ಯದಲ್ಲಿ ಅಡಕವಾಗಿರುವ ಬೋಧನೆಗಳ ಆ ಅಗಾಧವಾದ ವೈವಿಧ್ಯತೆ ಮತ್ತು ಆಳವನ್ನ ಕಡೆಗಣಿಸಿದಾಗೆ ಆಗಲ್ವಾ? ಪ್ರೇರಣೆ ಅನ್ನೋದು ಬಹುಮುಖಿ ಮತ್ತು ಅದು ಅನೇಕ ಮೂಲಗಳಿಂದ ಬರಬಹುದು ಅನ್ನೋದನ್ನ ಸ್ವತಃ ಮಹಾಭಾರತವೇ ಅತ್ಯಂತ ಶಕ್ತಿಯುತವಾಗಿ ತೋರಿಸ್ಕೊಡುತ್ತೆ.
ಸರಿ, ನಮ್ಮ ಈ ಚರ್ಚೆಯನ್ನ ಸಾರಾಂಶಗೊಳಿಸೋ ಸಮಯ ಬಂದಿದೆ. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಮೂಲ ಲೇಖನ ಹೇಗೆ ಮಂಡಿಸ್ತೋ ಹಾಗೆ ಮಹಾಭಾರತವು ಗಾಯತ್ರಿ ಮಂತ್ರದಲ್ಲಿ ಅಡಗಿರುವ ಆ ಗಹನವಾದ ತಾತ್ವಿಕ ಸತ್ಯಗಳನ್ನ, ವಿಶೇಷವಾಗಿ ಕೃಷ್ಣನ ವ್ಯಕ್ತಿತ್ವ ಮತ್ತು ಕಾರ್ಯಗಳ ಮೂಲಕ ವ್ಯಕ್ತವಾಗುವ ಭಗವಂತನ ಅನಂತ ಗುಣಗಳು, ತತ್ಪದದ ಗುಣಪೂರ್ಣತ್ವ, ಸರ್ವವ್ಯಾಪಿತ್ವ ಮತ್ತು ಕಾಲಾತೀತತೆ, ತತ್ಪದದ ವ್ಯಾಪ್ತಿ, ಸರ್ವೋಚ್ಚತೆ, ವರೇಣ್ಯಂ ಪದದ ಶ್ರೇಷ್ಠತೆ, ಸೃಷ್ಟಿ, ಸ್ಥಿತಿ, ಲಯಕಾರಕತ್ವ, ಸವಿತುಹು, ಭರ್ಗಃ ಮತ್ತು ಎಲ್ಲರ ಬುದ್ಧಿಯನ್ನ ಪ್ರೇರೇಪಿಸುವ ಮಾರ್ಗದರ್ಶಕ ಶಕ್ತಿ ಧಿಯೋಯೋ ನಃ ಪ್ರಚೋದಯಾತ್ ಯನ್ನ ದೃಢೀಕರಿಸುವ ಮತ್ತು ಕಣ್ಣಿಗೆ ಕಟ್ಟುವಂತೆ ವಿವರಿಸುವ ಒಂದು ಪ್ರಬಲ ಹಾಗೂ ಅಧಿಕೃತ ಮಾಧ್ಯಮವಾಗಿ ಕೆಲಸ ಮಾಡುತ್ತೆ. ಈ ದೃಷ್ಟಿಕೋನ ಗಾಯತ್ರಿ ಮಂತ್ರದ ಅರ್ಥಾನುಸಂಧಾನಕ್ಕೆ ಒಂದು ಆಳವಾದ ಶಾಸ್ತ್ರೀಯವಾದ ಆಯಾಮವನ್ನ ಕೊಡುತ್ತೆ ಅಂತ ನಾನು ಭಾವಿಸ್ತೇನೆ.
ಒಟ್ಟಿನಲ್ಲಿ ಹೇಳೋದಾದ್ರೆ, ಮಹಾಭಾರತ ಮತ್ತು ಗಾಯತ್ರಿ ಮಂತ್ರಗಳ ನಡುವೆ ಆಳವಾದ ತಾತ್ವಿಕ ಅನುರಣನ ಮತ್ತು ಸಾಮರಸ್ಯ ಇದೆ ಅನ್ನೋದನ್ನ ಅಳ್ಳಗಳಿಯೋಕಾಗಲ್ಲ, ನಿಜ. ಆದ್ರೆ ಮಹಾಭಾರತವನ್ನ ಪ್ರಧಾನವಾಗಿ ಅಥವಾ ಕೇವಲ ಗಾಯತ್ರಿ ಮಂತ್ರದ ಪದಶಃ ವ್ಯಾಖ್ಯಾನವಾಗಿ, ಅದರಲ್ಲೂ ನಿರ್ದಿಷ್ಟವಾಗಿ ವಿಷ್ಣುವಿನ ಸರ್ವೋತ್ತಮತ್ವವನ್ನ ಸ್ಥಾಪಿಸೋ ಏಕೈಕ ಅಥವಾ ಮುಖ್ಯ ದೃಷ್ಟಿಕೋನದಿಂದ ನೋಡೋದು ಈ ಭವ್ಯ ಮಹಾಕಾವ್ಯದ ಅಗಾಧವಾದ ವೈಶಾಲ್ಯ, ಪಾತ್ರಗಳ ಮಾನಸಿಕ ಮತ್ತು ನೈತಿಕ ಸಂಕೀರ್ಣತೆ, ಅದು ಎತ್ತುವ ಕಠಿಣ ನೈತಿಕ ದ್ವಂದ್ವಗಳು, ಧರ್ಮದ ಬಗ್ಗೆ ಇರುವ ಬಹುಮುಖಿ ಚರ್ಚೆಗಳು ಮತ್ತು ಅದು ಕೊಡುವ ಸಮಗ್ರ ಮಾನವೀಯ ಪಾಠಗಳನ್ನ ಎಲ್ಲೋ ಒಂದು ಕಡೆ ಒಂದು ನಿರ್ದಿಷ್ಟ ಮಿತಿಗೆ ಒಳಪಡಿಸುವ ಸಾಧ್ಯತೆ ಇದೆ ಅನ್ನೋದು ನನ್ನ ನಿಲುವು. ಮಹಾಭಾರತ ಅದಕ್ಕಿಂತ ಹೆಚ್ಚು ವಿಸ್ತಾರವಾದದ್ದು, ಹೆಚ್ಚು ಸಂಕೀರ್ಣವಾದದ್ದು.
ಈ ಚರ್ಚೆಯ ಮೂಲಕ ಮೂಲ ಸಾಮಗ್ರಿಯಲ್ಲಿ ಪ್ರಸ್ತುತಪಡಿಸಲಾದ ಒಂದು ನಿರ್ದಿಷ್ಟ, ಗಹನವಾದ ವ್ಯಾಖ್ಯಾನವನ್ನ ಮತ್ತು ಅದಕ್ಕೆ ಪ್ರತಿಯಾಗಿ ನಿಲ್ಲುವ ಒಂದು ಪರ್ಯಾಯ ವಿಸ್ತಾರವಾದ ದೃಷ್ಟಿಕೋನವನ್ನ ನಾವು ಪರಿಶೀಲಿಸಿದ್ದೇವೆ.
ಖಂಡಿತವಾಗಿಯೂ ಮಹಾಭಾರತ ಮತ್ತು ಗಾಯತ್ರಿ ಮಂತ್ರದಂತಹ ಅತ್ಯಂತ ಆಳವಾದ, ಮಹತ್ವಪೂರ್ಣವಾದ ವಿಷಯಗಳನ್ನ ಬೇರೆ ಬೇರೆ ಕೋನಗಳಿಂದ, ವಿಭಿನ್ನ ದೃಷ್ಟಿಕೋನಗಳಿಂದ ವಿಶ್ಲೇಷಿಸೋದ್ರಿಂದ ನಮ್ಮ ತಿಳುವಳಿಕೆ ವಿಸ್ತಾರವಾಗುತ್ತೆ ಮತ್ತು ಆಳವಾಗುತ್ತೆ ಅನ್ನೋದರಲ್ಲಿ ಯಾವ ಸಂದೇಹವೂ ಇಲ್ಲ. ಈ ಮೂಲ ಸಾಮಗ್ರಿಯಲ್ಲಿ ಮತ್ತು ಈ ಮಹಾಕಾವ್ಯದಲ್ಲಿ ಇನ್ನೂ ಅನ್ವೇಷಿಸಲು, ಚರ್ಚಿಸಲು ಅನೇಕ ಆಯಾಮಗಳು ಮತ್ತು ವಿಚಾರಗಳು ಅಡಗಿವೆ. ಅವುಗಳನ್ನ ಮತ್ತಷ್ಟು ಚಿಂತನೆ ಮತ್ತು ಅನ್ವೇಷಣೆಗೆ ಒಳಪಡಿಸೋದು ನಮ್ಮೆಲ್ಲರ ಅರಿವನ್ನ ಖಂಡಿತ ಹೆಚ್ಚಿಸುತ್ತೆ.